ನಮ್ಮದು ಕಾಚಹಳ್ಳಿ. ಏನೋ ತಲೆ ನೋವ್ತಾ ಇದ್ದರೆ ನೋಡ್ಸೋಕೆ ಹೋದೆ. ನೋಡಿಬಿಟ್ಟು ಆಮೇಲೆ ಟ್ಯಾಬ್ಲೆಟು ಬರ್ಕೊಟ್ರು ಡಾಕ್ಟ್ರು. ಆ ಟ್ಯಾಬ್ಲೆ ಟ್ಯಾಬ್ಲೆಟು ಮೆಡಿಕಲ್ ತಗೊಂಡೆ. ಆಮೇಲೆ ಆ ಟ್ಯಾಬ್ಲೆಟ್ ಬಂದು ಅವರು ಡಾಕ್ಟ್ರು ಬರೆದಿರೋದು ಬೇರೆದು, ಇವ್ರು ಕೊಟ್ಟಿರೋದು ಬೇರೆದು. ಅದು ಅಲ್ಲೇ ಇರೋ ಟ್ಯಾಬ್ಲೆಟ್ ತಿಂದೆ. ಅರ್ಧ ಗಂಟೆಗೆ ವಾಂತಿ, ತಲೆ ತಿರುಗೋದು, ಸುಸ್ತಾಗಿಬಿಡ್ತು. ಆಮೇಲೆ ಕೇಳಿದ್ರೆ ಅವ್ರಿಗೆ ಏನಪ್ಪ ಬೇರೆ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಅಂದರೆ, ನೀನೇನು ಬೇಕಂತ ಮಾಡ್ಕೊ, ನೀನು ಎಮ್ ಬಿ ಎಸ್ ಓದಿದ್ಯಾ ನಿನಗೆ ಅಂತ ಸ್ವಲ್ಪ ಗಲಾಟೆ ಮಾಡಿದೆ. ಅವ್ರು ಮೆಡಿಕಲ್ ಅವ್ರು ಬಂದು ಅಷ್ಟಾಯಿತು. ಆಮೇಲೆ ಇಲ್ಲಿ ಬಂದಿದ್ದು.
ಯಾವ್ದು ಮೆಡಿಕಲ್ ಯಾವುದು? ಡಾಕ್ಟರ್ ಯಾರು?
ಆರ್ ಕೆ ಖದೀರ ಡಾಕ್ಟ್ರು.
ಎಷ್ಟೊತ್ತಿಗೆ ತೋರಿಸಿದ್ರಿ?
ಹತ್ತುವರೆಗೆ, ಬೆಳಗ್ಗೆ ಹತ್ತುವರೆಗೆ.
ಮತ್ತೆ ಏನಾಯ್ತು?
ನುಡಿಸ್ಬಿಟ್ಟು ಟ್ಯಾಬ್ಲೆಟ್ ಯೂಸ್ ಮಾಡಿದೆ ಅಷ್ಟೇ, ಸುಸ್ತಾಗಿಬಿಡ್ತು, ವಾಂತಿ ಶುರುವಾಯಿತು. ಆಮೇಲೆ ಇಲ್ಲಿಗೆ ಬ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದಿದ್ದೆ.
ಮತ್ತೆ ಇಲ್ಲಿ ಡಾಕ್ಟರ್ ಏನು ಹೇಳಿದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್?
ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ.